Ayodhya Rama Mandira ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾವು ಯಾರು ಹೋಗೋದಿಲ್ಲ ಅಂತ ದಿಟ್ಟ ನಿರ್ಧಾರ ಮಾಡಿ ಆಗಿದೆ congress ನಾಯಕರು. congress ನಾಯಕರು ತೆಗೆದುಕೊಂಡಿರುವಂತಹ ಈ ದಿಟ್ಟ ನಿರ್ಧಾರದಿಂದ congress ಗೆ ಲಾಭವಾಗುತ್ತಾ ನಷ್ಟವಾಗುತ್ತಾ, ಅಥವಾ congress ನಾಯಕರ ಇದೇ ನಿರ್ಧಾರ bjp ಗೆ ಪ್ಲಸ್ ಪಾಯಿಂಟ್ ಆಗುತ್ತಾ, ಅಥವಾ bjp ಕೂಡ ನಷ್ಟ ಉಂಟು ಮಾಡುತ್ತಾ? ಈ ಬಗ್ಗೆ ದೇಶದ ಜನ ಏನ್ ಹೇಳ್ತಾರೆ? ಸಿ ವೋಟರ್ ನಡೆಸಿರುವಂತಹ ಸಮೀಕ್ಷಾ ವರದಿ ನಿಮ್ ಮುಂದೆ. ಈ ಸಮೀಕ್ಷೆಯಲ್ಲಿ ಒಟ್ಟು 5 ಪ್ರಶ್ನೆಗಳನ್ನ ಪ್ರಮುಖವಾಗಿ ಕೇಳಲಾಗಿತ್ತು ದೇಶದ ಜನರಿಗೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಫಸ್ಟ್ ಕ್ವಶನ್, congress ನಾಯಕರು ram mandir ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಬೇಡವೋ ಅನ್ನುವಂತಹ ಪ್ರಶ್ನೆ. ಈ ಪ್ರಶ್ನೆಗೆ 63.8% ಮಂದಿ ಹೌದು ಅಂತ ಉತ್ತರ ಕೊಟ್ಟಿದ್ದಾರೆ. ಇನ್ನುಳಿದಂತೆ 23.9% ಮಂದಿ ಹೋಗಬಾರ್ದು ಅಂತ ಹೇಳಿದ್ದಾರೆ. ಮಿಕ್ಕಂತೆ 12.3% ಮಂದಿ ಗೊತ್ತಿಲ್ಲ, ಏನು ಹೇಳೋಕೆ ಆಗೋದಿಲ್ಲ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸೆಕೆಂಡ್ ಕ್ವಶನ್, ram mandir ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಒಂದು ವೇಳೆ congress ಭಾಗಿಯಾಗದಿದ್ದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ನಷ್ಟ ಉಂಟಾಗತ್ತಾ ಅನ್ನುವಂತಹ ಪ್ರಶ್ನೆ. ಈ ಪ್ರಶ್ನೆಗೆ 55.1% ಮಂದಿ ಹೌದು, ಇದರಿಂದ congress ಪಕ್ಷಕ್ಕೆ ನಷ್ಟ ಉಂಟಾಗತ್ತೆ, ಲೋಕಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ಹೊಡೆತ ಬಿದ್ದೇ ಬೀಳುತ್ತೆ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನುಳಿದಂತೆ 30.2% ಜನ ಇಲ್ಲ, ಯಾವುದೇ ನಷ್ಟವಾಗಲ್ಲ ಅಂತ ಹೇಳಿದ್ದಾರೆ. ಮಿಕ್ಕ 17.7% ಜನ ಗೊತ್ತಿಲ್ಲ, ಏನು ಹೇಳೋಕೆ ಸಾಧ್ಯವಿಲ್ಲ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸಮೀಕ್ಷೆಯಲ್ಲಿ ಕೇಳಲಾದಂತಹ ಮೂರನೇ ಪ್ರಶ್ನೆ, ಮೈತ್ರಿಕೂಟದ ನಾಯಕರು ಕೂಡ congress ನಾಯಕರ ನಡೆಯನ್ನೇ ಅನುಸರಿಸ್ತಾರ ಅನ್ನುವಂತಹ ಪ್ರಶ್ನೆ. ಈ ಪ್ರಶ್ನೆಗೆ 35.3% ಮಂದಿ ಹೌದು, congress ನಾಯಕರ ನಡೆಯನ್ನೇ ಅನುಸರಿಸುವಂತಹ ಇಂಡಿಯಾ ಮೈತ್ರಿಕೂಟದ ನಾಯಕರು ram mandir ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲ್ಲ ಅಂತ ಆನ್ಸರ್ ಮಾಡಿದ್ದಾರೆ. ಮಿಕ್ಕಂತೆ 30.6% ಜನ ಇಲ್ಲ, ಕಾರ್ಯಕ್ರಮಕ್ಕೆ ಮೈತ್ರಿಕೂಟದ ನಾಯಕರು ಹೋಗೇ ಹೋಗ್ತಾರೆ ಅಂತ ಹೇಳಿದ್ದಾರೆ. ಅಂಡ್ 34.2 ಅಂದ್ರೆ 34.2% ಜನ ಗೊತ್ತಿಲ್ಲ, ಹೋದ್ರೂ ಹೋಗ್ಬೋದು ಬಿಟ್ರು ಬಿಡ್ಬೋದು ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಏನು ಸಮೀಕ್ಷೆಯ ನಾಲ್ಕನೇ ಪ್ರಶ್ನೆ, congress ತೆಗೆದುಕೊಂಡಿರುವ ಈ ನಿರ್ಧಾರದಿಂದಾಗಿ ಇಂಡಿಯಾ ಮೈತ್ರಿಕೂಟಕ್ಕೆ ಲಾಭವಾಗುತ್ತಾ ಅಥವಾ ನಷ್ಟವಾಗುತ್ತಾ ಅನ್ನುವಂತಹ ಪ್ರಶ್ನೆ. ಈ ಪ್ರಶ್ನೆಗೆ 26.6% ಮಂದಿ ಮೈತ್ರಿಕೂಟದ ಪಕ್ಷಗಳು congress ನಡೆಯನ್ನೇ ಅನುಸರಿಸಿದ್ರೆ ಮಾತ್ರ ಈ ಬಾರಿಯ ಚುನಾವಣೆಯಲ್ಲಿ ಲಾಭವಾಗುತ್ತೆ ಅಂತ ಆನ್ಸರ್ ಮಾಡಿದ್ದಾರೆ. ಹಾಗೆ 52.2% ಮಂದಿ ಇದು ಮೈತ್ರಿಕೂಟಕ್ಕೆ ಹಾನಿಯನ್ನ ಉಂಟು ಮಾಡುತ್ತೆ, ಇದು ಎಫೆಕ್ಟ್ ಕೊಡುತ್ತೆ, ಬ್ಯಾಡ್ ಎಫೆಕ್ಟ್ ಕೊಡುತ್ತೆ ಈ ಚುನಾವಣೆ ಫಲಿತಾಂಶದ ಮೇಲೆ ಅಂತ ಉತ್ತರ ಕೊಟ್ಟಿದ್ದಾರೆ. ಇನ್ನು ಉಳಿದಂತೆ 21.1% ಮಂದಿ ಮಾತ್ರ ಗೊತ್ತಿಲ್ಲ ಅಂತ ಜಾರಿಕೊಂಡಿದ್ದಾರೆ. ಸಮೀಕ್ಷೆಯಲ್ಲಿ ಕೇಳಲಾದಂತಹ ಐದನೇ ಹಾಗೂ ಕಡೆಯ ಪ್ರಶ್ನೆ, ram mandir ವಿಚಾರವು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮತದಾರರ ಮೇಲೆ ಪರಿಣಾಮ ಬೀರುತ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ. ಈ ಪ್ರಶ್ನೆಗೆ 52.1% ಜನ ಹೌದು, ಪ್ರಭಾವ ಬೀರುತ್ತೆ ಅಂತ ಹೇಳಿದ್ರೆ, 31.7% ಮಂದಿ ಯಾವ ಪ್ರಭಾವವನ್ನು ಬೀರೋದಿಲ್ಲ ಅಂತ ಹೇಳಿದ್ದಾರೆ. ram mandir ಉದ್ಘಾಟನೆಯಿಂದ ಯಾವುದೇ ಪ್ರಭಾವ ಬೀರಲ್ಲ ಅಂತ ಹೇಳಿದ್ದಾರೆ. ಮಿಕ್ಕಂತೆ 16.2% ಮಂದಿ ಏನು ಹೇಳೋಕೆ ಆಗೋಲ್ಲ, ಪ್ರಭಾವ ಬೀರಬಹುದು, ಬೀರ್ದೇನು ಇರಬಹುದು ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆಯಾಗಿ ಇದೀಗ ಸಿ ವೋಟರ್ ಸಮೀಕ್ಷೆಯಿಂದ ಮೂರು ಅಂಶಗಳು ಸ್ಪಷ್ಟವಾಗಿವೆ. ಒಂದು, ಲೋಕಸಭಾ ಚುನಾವಣೆ ಮೇಲೆ ram mandir ವಿಚಾರ ಪ್ರಭಾವ ಬೀರೇ ಬೀರತ್ತೆ ಅಂತ. ಹಾಗೆ ಎರಡನೇದಾಗಿ, congress ನಾಯಕರು ಒಂದು ವೇಳೆ ಈ ಕಾರ್ಯಕ್ರಮಕ್ಕೆ ಗೈರು ಹಾಜರಾದ ಪಕ್ಷದಲ್ಲಿ congress ಈ ಬಾರಿಯ ಚುನಾವಣೆ ಫಲಿತಾಂಶದ ಎಫೆಕ್ಟ್ ಅನ್ನ ಅನುಭವಿಸಬೇಕಾಗತ್ತೆ. ಹಾಗೆ ಮೂರನೇದಾಗಿ, ಒಂದು ವೇಳೆ ಇಂಡಿಯಾ ಮೈತ್ರಿಕೂಟದ ನಾಯಕರು ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮಕ್ಕೆ ಗೈರು ಹಾಜರಾದ್ರೆ ಮಾತ್ರ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಆಗಬಹುದಾದಂತಹ ಪ್ರಭಾವವನ್ನ ಕೊಂಚ ಮಟ್ಟಿಗೆ ತಗ್ಗಿಸಬಹುದು ಅನ್ನೋದು.